Friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ನಾನು ಸೀರೆಗೆ ಕುಚ್ಚನ್ನು ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಡಿಫ್ರೆಂಟಾಗಿ ಹಾಕುವಂತಹ ಡಿಸೈನು. ಇಲ್ಲಿ ನೋಡಿ, ಸೀರೆ ಕಲರ್ ಕಾಂಬಿನೇಷನ್ ಬಂದು ಬ್ಲೂ ಕಲರ್ ಹಾಗೆ ಯೆಲ್ಲೋ ಕಲರ್ ಕಾಂಬಿನೇಷನ್ ಇದೆ. ಇದು ಬಂದು ಪಲ್ಲು ಹಾಗೆ ಯೆಲ್ಲೋ ಕಲರ್ ಬಾಡಿ ಕಲರ್ ಇದೆ. ಇದಕ್ಕೆ ಯಾವ ಥರ ಕುಚ್ಚನ್ನು ಮಾಡ್ಕೋತೀನಿ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನಾನು ನೂರ ಇಪ್ಪತ್ತೇಳೆ ಇರುವಂತಹ ಕುಚ್ಚುಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಡಿ ಕಲರ್ ಎರಡು ಮಾಡ್ಕೊಂಡಿದ್ದೀನಿ, ಹಾಗೆ ಪಲ್ಲು ಕಲರ್ ಎರಡು. ಒಂದು ಸೀರೆಗೆ ಎಷ್ಟು ಬೇಕೋ ಒಂದು ಅಂದಾಜು ಮೇಲೆ ತಗೊಂಡು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಕುಚ್ಚು ಸ್ಟ್ರೇಟ್ನರ್ನಿಂದ ಸ್ಟ್ರೇಟ್ ಮಾಡ್ಕೊಂಡಿದ್ದೀನಿ. ಐರನ್ ಬಾಕ್ಸಿಂದ ಕೂಡ ಐರನ್ ಕೂಡ ಮಾಡ್ಕೋಬೋದು. ತುಂಬ ನೀಟಾಗಿ ಬಂದಿದೆ. ಈ ಥರ ಕುಚ್ಚು ಬಂದರೆ ಸೀರೆಗೆ ಮಾಡಿಕೊಂಡಾಗೂ ಕೂಡ ಕುಚ್ಚು ಚೆಂದ ಕಾಣಿಸುತ್ತೆ, ನೀಟ್ ಫಿನಿಶಿಂಗ್ ಕೂಡ ಬರುತ್ತೆ. ಹಾಗೆ ಆರೆಳೆ ದಾರ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಪಲ್ಲು ಕಲರ್ ಮತ್ತು ಬಾಡಿ ಕಲರ್ ಎರಡು ಕಲರ್ನ ನಾನು ಆರೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಡಿಫ್ರೆಂಟ್ ಆಗಿದೆ, ಯಾವ ಥರ ಅಂತ ತೋರಿಸ್ತೀನಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೋಡಿ, ಈ ಎರಡು ತರಹದ ಬೀಡ್ಸ್ಗಳನ್ನು ತಗೊಂಡಿದ್ದೀನಿ. ತ್ರೀ ಎಮ್ ಎಮ್ ಇರೋ ಚಿಕ್ಕ ಬೀಡ್ಸು ಮತ್ತು ಮೀಡಿಯಮ್ ಸೈಜ್ ಇರೋ ರೌಂಡ್ ಬೀಡ್ಸು. ಈ ಎರಡು ತರಹದ ಬೀಡ್ಸ್ಗಳನ್ನು ಯೂಸ್ ಮಾಡಿ ಇವತ್ತಿನ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಓಕೆ, ಇವಾಗ ನೋಡಿ, ಮೊದಲು ನಾವಿವಾಗ ಮಾರ್ಕನ್ನು ಮಾಡ್ಕೋಬೇಕಾಗತ್ತೆ ಸೀರೆಗೆ. ಮೊದಲು ನೋಡಿ, ಪಲ್ಲು ಸ್ಟಾರ್ಟಿಂಗಲ್ಲಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದಮೇಲೆ ಮೆಜರ್ಮೆಂಟ್ ಟೇಪಿಂದ ನೀವು ಹಾಫ್ ಇಂಚ್ಗೆ ಒಂದು ಮಾಡ್ಕೋಬೋದು. ಇಲ್ಲ ಅಂದರೆ ನಾನಿಲ್ಲಿ ಬೆರಳಳತೆಯಿಂದ ತೋರಿಸ್ತೀನಿ. ನೀವು ಒಂದು ವೇಳೆ ಮೆಜರ್ಮೆಂಟ್ ಈ ಥರ ಗೊತ್ತಾಗಲ್ಲ ನಿಮಗೆ ಅಂದರೆ ಮೆಜರ್ಮೆಂಟ್ ಟೇಪ್ ಇರುತ್ತಲ್ಲ, ಅದರಿಂದ ನೀವು ಮಾರ್ಕನ್ನು ಮಾಡ್ಕೋಬೋದು. ನಾನಿಲ್ಲಿ ಬೆರಳಳತೆಯಿಂದ ತೋರಿಸ್ತೀನಿ. ಈ ಥರ ನಮ್ಮ ಎರಡನೇ ಬೆರಳು ತಗೊಂಡಿದ್ದೀನಿ. ಸ್ಟಾರ್ಟಿಂಗಲ್ಲಿ ಈ ಮಾರ್ಕ್ ಮಾಡಿಕೊಂಡಾಗ ನಮ್ಮ ಈ ಸೆಕೆಂಡ್ ಬೆರಳಿಂದ ಈ ಥರ ಕರೆಕ್ಟಾಗಿ ಮಾರ್ಕ್ ಮಾಡ್ತಾ ಬರಬೇಕು. ಈ ದೊಡ್ಡ ಬೆರಳಿಂದ ಮಾಡಿಕೊಂಡ್ರೆ ಹೆಬ್ಬೆಟ್ಟಿಂದ ಸ್ವಲ್ಪ ಜಾಸ್ತಿ ಡಿಸ್ಟೆನ್ಸ್ ಬರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ನಮ್ಮ ಸೆಕೆಂಡ್ ಬೆರಳನ್ನು ಯೂಸ್ ಮಾಡ್ಕೋತಿದ್ದೀನಿ. ಮಾಡಿಕೊಂಡು ಈ ಥರ ಸೀರೆ ಪೂರ್ತಿ ಈ ಥರ ಮಾರ್ಕನ್ನು ಮಾಡ್ತಾ ಹೋಗ್ತೀನಿ. ಮೆಜರ್ಮೆಂಟ್ ಟೇಪಿಂದ ತುಂಬ ಲೇಟ್ ಆಗುತ್ತೆ, ಅದಕ್ಕೋಸ್ಕರ ಈ ಥರ ನೋಡಿ ಬೆರಳಳತೆಯಿಂದ ಫಾಸ್ಟಾಗಿ ಕೂಡ ಮಾಡ್ಕೋಬೋದು. ನಿಮ್ಗೆ ಈ ಥರ ಬರಲ್ಲ ಅಂದರೆ ಟೇಪ್ ಯೂಸ್ ಮಾಡಿ ಮಾರ್ಕನ್ನು ಮಾಡ್ಕೊಳ್ಳಿ. ಮೊದಲು ಈ ಥರ ಮಾರ್ಕನ್ನು ಸೀರೆ ಪೂರ್ತಿ ಕಂಪ್ಲೀಟ್ ಮಾಡ್ಕೊಳ್ಳಿ. ಸೀರೆ ಪೂರ್ತಿ ನಾನು ಈ ಥರ ಮಾರ್ಕನ್ನು ಮಾಡಿ ಇಟ್ಕೊಂಡಿದ್ದೀನಿ. ಹಾಫ್ ಇಂಚ್ಗೆ ಒಂದು ನೀವು ಸೀರೆ ಪೂರ್ತಿ ಮಾರ್ಕನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಏನು ಮಾಡಬೇಕಂತ ತೋರಿಸ್ತೀನಿ. ಆರೆಳೆ ದಾರ ತೋರಿಸಿದ್ನಲ್ಲ ಆವಾಗಲೇ, ಆ ಆರೆಳೆ ದಾರನ ಈ ಥರ ನಾರ್ಮಲ್ ನೀಡಲ್ನಲ್ಲಿ ಪೋಣಿಸ್ಕೊಂಡಿದ್ದೀನಿ. ಈ ಫಸ್ಟ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ, ಅಲ್ಲಿ ಈ ಥರ ತರ್ತೀನಿ. ನೀಡಲನ್ನು ಹಾಕಿ ಈ ದಾರನ ತರಬೇಕು. ತಂದು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ಇಲ್ಲಿ ಒಂದು ಗಂಟನ್ನು ಹಾಕಬೇಕು. ನಾರ್ಮಲ್ not ಹಾಕ್ತೀವಲ್ಲ, ಆ ಥರ ಒಂದು ಗಂಟು ಹಾಕ್ಕೊಳ್ಳಿ. ಮತ್ತು ನೆಕ್ಸ್ಟ್ ಪಕ್ಕದಲ್ಲಿರೋ ಮಾರ್ಕ್ ಇದೆಯಲ್ಲ, ಅಲ್ಲಿ ಕೂಡ ಇದೇ ಥರ ಮಾಡ್ಕೋತೀನಿ.
ಈಗ ಫಸ್ಟ್ ಒನ್ ಎಷ್ಟು ಉದ್ದ ಮಾಡ್ಕೊಂಡಿದ್ದೀನೋ ಅಷ್ಟೇ ಉದ್ದ, ಕರೆಕ್ಟಾಗಿ ಬೇಕಂತೇನಿಲ್ಲ, ಒಂದು ಅಂದಾಜು ಮೇಲೆ ಮಾಡಿಕೊಂಡ್ರೆ ಸಾಕು. ಈ ಥರ ನಾನು ಮೊದಲು ನಾಲ್ಕು ಸಲ ಇದೇ ಕಲರ್ ಬ್ಲೂ ಕಲರ್ನಿಂದನೇ ಮಾಡ್ಕೋತೀನಿ. ಇದನ್ನು ನಾಲ್ಕು ಸಲ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಯೆಲ್ಲೋ ಕಲರ್ ಥ್ರೆಡ್ಡನ್ನು ಕೂಡ ನಾನು ಇದೇ ನೀಡಲ್ ಒಳಗಡೆ ಪೋಣಿಸ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಯೆಲ್ಲೋ ಕಲರ್ ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಸೇಮ್ ಇದೇ ಥರ ಮಾಡ್ಕೋತೀನಿ. ಕಟ್ ಮಾಡಿಕೊಂಡು ಇದನ್ನು ಕೂಡ ಗಂಟು ಹಾಕ್ಕೋತೀನಿ. ಸೇಮ್ ಇದೇ ಥರ ಇಲ್ಲೂ ಕೂಡ ಯೆಲ್ಲೋ ಕಲರ್ ಥ್ರೆಡ್ಡಿಂದ ನಾಲ್ಕು ಹಾಕ್ಕೋತೀನಿ ಗಂಟುಗಳನ್ನು. ಈ ಥರ ಥ್ರೆಡ್ ತಗೊಂಡು ಮಾಡ್ಕೋತೀನಿ. ಸೀರೆ ಪೂರ್ತಿ ನಾನು ಬ್ಲೂ ಕಲರ್ ನಾಲ್ಕು ಮತ್ತು ಯೆಲ್ಲೋ ಕಲರ್ ನಾಲ್ಕು ಈ ಥರ ನಾನು ಸೀರೆ ಪೂರ್ತಿ ಮಾಡ್ಕೋತೀನಿ. ಇದೇ ಥರ ಇಲ್ಲೂ ಕೂಡ ಮಾಡ್ಕೋಬೇಕು. ಇವಾಗ ನೆಕ್ಸ್ಟ್ ಒಂದು ಚಿಕ್ಕ ನೀಡಲ್ಗೆ ಕಾಟನ್ ಥ್ರೆಡನ್ನು ಪೋಣಿಸಿಟ್ಕೊಂಡಿದ್ದೀನಿ. ಇದಕ್ಕೆ ನೋಡಿ ಒಂದು ಗಂಟು ಹಾಕ್ಕೋತೀನಿ. ಈ ಥರ ಒಂದು ಗಂಟು ಹಾಕ್ಕೊಳ್ಳಿ. ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೊಳ್ಳೋಣ. ಇದು ನಮಗೆ ಈ ಥರ ಬರಬೇಕು, ಈ ಥರ. ಇವಾಗ ನೆಕ್ಸ್ಟು ಈ ಥ್ರೆಡ್ ಇದೆಯಲ್ಲ, ಇದನ್ನು ಇಲ್ಲಿ ಫಸ್ಟ್ ಒಂದು ಥ್ರೆಡ್ ಇದೆಯಲ್ಲ ಅದರ ಒಳಗಡೆ ಹಾಕ್ತೀನಿ. ಹಾಕಿ ಇವಾಗ ಈ ಬೀಡನ್ನು ಹಾಕ್ತಾ ಇದ್ದೀನಿ. ಈ ಬೀಡ್ ಹಾಕಿ ಇದನ್ನು ಇದರ ಒಳಗಡೆಗೆ ಪಾಸ್ ಮಾಡ್ಕೋತೀನಿ ಈ ಥರ. ನೆಕ್ಸ್ಟ್ ಮತ್ತೆ ಈ ಥ್ರೆಡನ್ನು ಪಕ್ಕದಲ್ಲಿರೋ ಈ ಥ್ರೆಡ್ ಒಳಗಡೆ ಹಾಕ್ತೀನಿ. ಇಲ್ಲೂ ಕೂಡ ಒಂದು ಬೀಡ್ ಹಾಕಿ ಇದನ್ನು ಕೂಡ ಆ ಥ್ರೆಡ್ ಒಳಗಡೆಗೆ ಪಾಸ್ ಮಾಡ್ಕೋತೀನಿ. ನೆಕ್ಸ್ಟ್ ಇವಾಗ ಮತ್ತೆ ಈ ಥ್ರೆಡನ್ನು ಇಲ್ಲಿ ಫಸ್ಟ್ ಒನ್ ಇದೆಯಲ್ಲ ಇದರ ಒಳಗಡೆ ಹಾಕ್ತೀನಿ. ಹಾಕಿ ಒಂದು ಚಿಕ್ಕ ಬೀಡನ್ನು ಹಾಕ್ತಾಯಿದ್ದೀನಿ. ಈ ಬೀಡ್ ಹಾಕ್ಕೊಂಡೆ. ಇವಾಗ ನೆಕ್ಸ್ಟ್ ಈ ಥ್ರೆಡ್ ಇದೆಯಲ್ಲ ಇದರ ಒಳಗಡೆ ಹಾಕ್ತೀನಿ. ಹಾಕಿ ಈ ಬೀಡ್ ಇದೆಯಲ್ಲ ಇದ್ರ ಒಳಗಡೆಯಿಂದ ಈ ನೀಡಲನ್ನು ಈ ಥರ ಹೊರಗಡೆ ತಗೋತೀನಿ. ಇವಾಗ ಈ ಕಡೆ ಇರೋ ಥ್ರೆಡ್ ನಮಗೆ ಈ ಕಡೆ ಪಾಸ್ ಆಗುತ್ತೆ. ಇವಾಗ ನಿಧಾನಕ್ಕೆ ಮಾಡ್ಕೋಬೇಕು ಇದನ್ನು. ಜೋರಾಗಿ ಎಳೆದ್ರೆ ಥ್ರೆಡ್ ಕಟ್ಟಾಗುತ್ತೆ, ಅದಕ್ಕೋಸ್ಕರ ನಿಧಾನಕ್ಕೆ ಮಾಡ್ಕೊಳ್ಳಿ.
ನೋಡಿ, ಈ ಥರ ಬರುತ್ತೆ. ಇವಾಗ ಇದನ್ನು ತಗೊಂಡು ಇವಾಗ ಗಂಟನ್ನು ಹಾಕ್ಕೋಬೇಕು. ಎರಡನ್ನು ಸೇರಿ ಗಂಟು ಹಾಕ್ಕೊಳ್ಳಿ. ನೋಡಿ, ಈ ಥರ ಬರುತ್ತೆ. ನೆಕ್ಸ್ಟ್ ಪೂರ್ತಿ ಇದೇ ಥರ ನಾವು ಕಂಟಿನ್ಯೂ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ ನೋಡಿ, ಇವಾಗ ಇಲ್ಲಿ ತೋರಿಸ್ತೀನಿ. ಇವಾಗ ಇಲ್ಲೂ ಕೂಡ ಸೇಮ್ ಇದೇ ಥರನೇ ಮಾಡ್ಕೋಬೇಕಾಗುತ್ತೆ. ಮೊದಲು ಒಂದು ಬಿಗ್ ಬೀಡನ್ನು ಆ್ಯಡ್ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಪಕ್ಕದಲ್ಲಿರೋ ಥ್ರೆಡ್ ಒಳಗಡೆಗೆ ಮತ್ತೆ ಇನ್ನೊಂದು ಬೀಡು, ಈ ಬೀಡ್ ಹಾಕ್ಕೊಂಡು ನೆಕ್ಸ್ಟು ಈ ಥ್ರೆಡ್ ಒಳಗಡೆಗೆ ಈ ಚಿಕ್ಕ ಬೀಡು ಇದನ್ನು ಹಾಕ್ಕೊಂಡ್ಮೇಲೆ ಈ ಥ್ರೆಡ್ಡು ಈ ಕಡೆಯಿಂದ ಈ ಥರ ಹಾಕ್ಕೊಂಡು ಈ ಬೀಡ್ ಕೆಳಗಡೆಯಿಂದ ಈ ಥ್ರೆಡ್ಡನ್ನು ಹೊರಗಡೆ ತೆಗಿಬೇಕು. ನೋಡಿ, ಈ ಥರ ಈ ಥರ ತೆಗೆದು ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಡ್ಜಸ್ಟ್ ಮಾಡಿಕೊಂಡು ಲಾಕನ್ನು ಮಾಡ್ಕೋಬೇಕು, ಅಥವಾ ಈ ಥರ ಗಂಟು ನಾರ್ಮಲ್ not ಹಾಕ್ತೀವಲ್ಲ ಆ ಥರ ಒಂದು ಗಂಟು ಹಾಕ್ಕೊಳ್ಳಿ. ಇಲ್ಲಿ ನೋಡಿ ಎಷ್ಟು ಥ್ರೆಡ್ ಬಂದಿದೆ ಅಂದರೆ, ಇಲ್ಲಿ ಆರೆಳೆ ದಾರ ಮಾಡಿಕೊಂಡು ಅದನ್ನು ಡಬಲ್ ಹಾಕಿದಾಗ ಹನ್ನೆರಡು ಎಳೆ ಆಯಿತು, ಇದು ಹನ್ನೆರಡು ಎಳೆ, ಟೋಟಲ್ ಇಲ್ಲಿ ಇಪ್ಪತ್ನಾಲ್ಕು ಎಳೆ ಇದೆ. ಅದಕ್ಕೋಸ್ಕರ ನಾನು ಈ ಕುಚ್ಚು ಮಾಡೋದಕ್ಕೆ ನೂರ ಇಪ್ಪತ್ತೆಳೆ ತಗೊಂಡಿದ್ದೀನಿ. ಇದು ಟ್ವೆಂಟಿ ಫೋರು, ಇದು ನೂರ ಇಪ್ಪತ್ತು, ಟೋಟಲ್ ಇಲ್ಲಿ ನೂರ ನಲ್ವತ್ನಾಲ್ಕು ಎಳೆ ಆಗುತ್ತೆ ನಮಗೆ ಕುಚ್ಚು ಬಂದಾಗ. ಇದೇ ಥರ ಸೀರೆ ಪೂರ್ತಿ ನೀವು ಈ ಥರ ಮಾಡ್ಕೊಳ್ಳಿ. ಓಕೆ ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ನೀವು ಸೀರೆ ಪೂರ್ತಿ ಇದೇ ಥರ ಮಾಡ್ತಾ ಹೋಗಿ. ಇವಾಗ ನೋಡಿ, ಸ್ವಲ್ಪ ಎಕ್ಸ್ಟ್ರಾ ಥ್ರೆಡನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಯಾಕಂದರೆ ಕುಚ್ಚು ಕಟ್ಕೊಳ್ಳುವಾಗ ಸ್ವಲ್ಪ ಅಡ್ಡ ಬಂದರೆ ಕುಚ್ಚು ಕೂಡ ಹಾಕೋದಕ್ಕೆ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಎಲ್ಲಿ ನಾನು ಬ್ಲೂ ಕಲರ್ ಥ್ರೆಡ್ ಹಾಕಿದ್ದೀನೋ ಅಲ್ಲಿ ಬ್ಲೂ ಕಲರ್ ಕುಚ್ಚು ಕಟ್ಕೋತೀನಿ, ಎಲ್ಲಿ ಎಲ್ಲೋ ಹಾಕಿದ್ದೀನೋ ಅಲ್ಲಿ ಯೆಲ್ಲೋ ಕಲರ್ ಕುಚ್ಚನ್ನು ಕಟ್ಕೋತೀನಿ. ಓಕೆ ನೋಡಿ, ಈ ಕುಚ್ಚನ್ನು ನಾನು ಇಲ್ಲಿ ಹಾಕ್ಕೋತೀನಿ. ಇವಾಗ ಇಲ್ಲಿ ಗಂಟು ಕಟ್ಕೊಂಡಿದ್ದೀನಲ್ಲ, ಇಲ್ಲಿ ಹಾಕ್ಕೋತೀನಿ. ಇದರ ಒಳಗಡೆಯಿಂದ ಈ ಥರ ತರಬೇಕು. ಈ ಚಿಕ್ಕ ಬೀಡು ಕೆಳಗಡೆ ಗ್ಯಾಪ್ ಬಂದಿರುತ್ತೆ ಗಂಟು ಹಾಕುವಾಗ, ಅಲ್ಲಿಂದ ಈ ಕುಚ್ಚನ್ನು ಈ ಥರ ತರ್ತೀನಿ. ಇಲ್ಲಿ ಬಂದಿರೋ ಗಂಟಿದೆಯಲ್ಲ, ಅದು ಕರೆಕ್ಟಾಗಿ ಮಿಡಲ್ನಲ್ಲಿ ಬರೋ ಥರ ನೋಡಿಕೊಂಡು ಇಟ್ಕೊಳ್ಳಿ. ಈ ಗಂಟಿದೆಯಲ್ಲ, ಇದು ಕರೆಕ್ಟಾಗಿ ಮಿಡಲ್ನಲ್ಲಿ ಬರಬೇಕು.
ಈ ಥರ ಇಟ್ಕೊಂಡು ಈ ಥರ ಒಂದು ಚಿಕ್ಕ ನಾರ್ಮಲ್ ನೀಡಲ್ಗೆ ಜರಿ ಥ್ರೆಡನ್ನು ಪೋಣಿಸಿಟ್ಕೊಂಡಿದ್ದೀನಿ. ಇದನ್ನು ಈ ಥರ ಬ್ಯಾಕ್ ಸೈಡಿಂದ ಚುಚ್ಕೋಬೇಕು. ಚುಚ್ಕೊಂಡು ಮುಂದ್ಗಡೆ ತಂದು ಜರಿ ಥ್ರೆಡ್ಡು ಸ್ವಲ್ಪ ಬಿಟ್ಕೋಬೇಕಾಗತ್ತೆ ಬ್ಯಾಕ್ ಸೈಡಲ್ಲಿ, ಪೂರ್ತಿಯಾಗಿ ತಗೋಬಾರ್ದು ಮುಂದ್ಗಡೆ. ಇವಾಗ ಹೂ ಕಟ್ತೀವಲ್ಲ ಆ ಥರ ಒಂದು ಲಾಕು, ನೀವು ನಾರ್ಮಲ್ಲಾಗಿ ಯಾವ ಥರ ಕುಚ್ಚು ಕಟ್ತೀರೋ ಆ ಥರ ಕುಚ್ಚನ್ನು ಕಟ್ಕೊಳ್ಳಿ. ಅದಾದಮೇಲೆ ಒಂದು ಮೂರರಿಂದ ನಾಲ್ಕು ಸಲ ಜರಿ ಥ್ರೆಡನ್ನು ಈ ಥರ ಸುತ್ಕೋಬೇಕು. ಸುತ್ಕೊಂಡು ಬ್ಯಾಕ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಈ ಥರ ಮೇಲ್ಗಡೆಯಿಂದ ನೀಡಲನ್ನು ಚುಚ್ಕೊಂಡು ಕೆಳಗಡೆ ತಂದು ಜರಿ ಥ್ರೆಡನ್ನು ಕಟ್ ಮಾಡ್ಕೋತೀನಿ. ಈಗ ಕುಚ್ಚು ಎಷ್ಟು ಉದ್ದ ಬೇಕೋ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ಬರುತ್ತೆ. ಈ ಥರ ಸೀರೆ ಪೂರ್ತಿ ಮಾಡ್ಕೊಳ್ಳಿ. ನಾನು ಕಂಪ್ಲೀಟ್ ಆದಮೇಲೆ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಫ್ರೆಂಡ್ಸ್ ನೋಡಿ, ಪೂರ್ತಿ ಸೀರೆ ಕಂಪ್ಲೀಟ್ ಆಗಿದೆ. ಇದೇ ಥರ ಕುಚ್ಚುಗಳನ್ನು ಹಾಕಿದ್ದೀನಿ. ಎರಡು ಬ್ಲೂ, ಎರಡು ಯೆಲ್ಲೋ ಕಲರ್ ಹಾಕಿದ್ದೀನಿ. ನೀವು ನಾಲ್ಕು ಯೆಲ್ಲೋ ಮತ್ತು ನಾಲ್ಕು ಬ್ಲೂ, ಇಲ್ಲಾಂದರೆ ಒಂದು ಯೆಲ್ಲೋ ಒಂದು ಬ್ಲೂ, ಸೀರೆಯಲ್ಲಿ ಕಾಂಬಿನೇಷನ್ ಯಾವ ಥರ ಇರುತ್ತೋ ಆ ಥರ ಒಂದೊಂದು ಕುಚ್ಚು ನಿಮ್ಗೆ ಯಾವ ಥರ ಬೇಕೋ ಆ ಥರ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು, ಹಾಗೆ ಬೇಗನೆ ಕಂಪ್ಲೀಟ್ ಆಗುತ್ತೆ. ಈ ಡಿಸೈನ್ಗೆ ಒಂದು ತ್ರೀ ಹಂಡ್ರೆಡಿಂದ ತ್ರೀ ಫಿಫ್ಟಿವರೆಗೂ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಡಿಮೆ ನೋಡಿಕೊಂಡು ಮಾಡ್ಕೊಳ್ಳಿ. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಡಿಸೈನ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಇಲ್ಲಿ ನೋಡಿ, ಜಾಸ್ತಿ ಥ್ರೆಡ್ ಕೂಡ ಖರ್ಚಾಗಿಲ್ಲ. ಇದು ಆಫ್ ಖರ್ಚಾಗಿದೆ, ಇದು ಆಫ್ ಖರ್ಚಾಗಿದೆ, ಮತ್ತು ಈ ಥರ ಬೀಡ್ಸ್ ಟೋಟಲ್ ಒಂದು ತರ್ಟಿ ರುಪೀಸ್ ಒಳಗಡೆನೆ ಖರ್ಚಾಗುತ್ತೆ ಈ ಡಿಸೈನ್ಗೆ. ಹಾಗೆ ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.